ಆದ್ರೆ ಇವತ್ತು ಒಂದು ಅವಶ್ಯಕತೆ ಅದು. ಈ ಜಗತ್ತು ಇವತ್ತಿನ ದಿವಸ ಎಲ್ಲಾನು ಕೂಡ ನಮ್ಮ ಬೆಂಡಿಗೇರವ್ರ ಜಗತ್ತು ಯಾಕಡೆ ಹೊಂಟದ ಸಸ್ಟೈನಬಿಲಿಟಿ ಕಡೆ ಹೊಂಟದ. ಮತ್ತೆ ವಾಪಸ್ ನಾವು ಹೊಂಟಿದೀವಿ. ಈ ಫಾಸಿಲ್ ಫ್ಯೂಲ್ ಏನಂತಿರಲ್ಲ ನಾವು, ಈ ಥರ್ಮಲು ಮತ್ತು ಇವೆಲ್ಲ ಕೋಲ್ ಬೇಸ್ಡ್ ಪವರ್ ಎಲ್ಲ ಕಡಿಮೆ ಮಾಡಿದ ಮೇಲೆ ಕಡಿಮೆ ಮಾಡಿ ಇವತ್ತು ಸೋಲಾರ, ವಿಂಡ ಮತ್ತು ಹೈಡ್ರೋ, ಗ್ರೀನ್ ಹೈಡ್ರೋಜನ್ ಅಂತ ಒಂದು ಬರ್ತೈತಿ. ದುರದೃಷ್ಟವಶಾತ್ ನಮ್ಮ ರಾಜ್ಯದಾಗ ಒಂದ್ ಎರಡು ಅಷ್ಟೇ ಸಾಧ್ಯ ಇವತ್ತಿನ ದಿವಸ. ಯಾಕಂದ್ರೆ ನಮ್ಗೆ ಪೋರ್ಟ್ಸ್ ನಮ್ಮಲ್ಲಿ ಅಷ್ಟು ದೊಡ್ಡ ಒರಿಸ್ಸಾದಷ್ಟು ದೊಡ್ಡ ಶಕ್ತಿ ಇಲ್ಲ. ಹೀಗಾಗಿ ಬರ್ಬರ್ತಾ ನಾವು ಗ್ರೀನ್ ಎನರ್ಜಿ ಕಡೆ ಹೋಗ್ತಾ ಇದೀವಿ, ಸೋಲಾರು. ಆಮೇಲೆ ಈಗ ವಿದ್ಯುತ್ ಶಕ್ತಿನೂ ಕೂಡ ನಮ್ಮ ಸಚಿವರು ಕೆ ಜೆ ಜಾರ್ಜ್ ಅವರು, ಇಂಧನ ಸಚಿವರು, ನಮ್ಮ ಬಹಳ ಆತ್ಮೀಯ ಸ್ನೇಹಿತರು, ನಮ್ಗೆ ಯಾವುದಕ್ಕೂ ಇಲ್ಲ ನಂಗಿಲ್ಲ ಅವರು. ಈಗ ಏನ್ ಕೆಲಸ ಐತೆ ಅವ್ರು ಇದ್ದಾಗ ಮಾಡ್ಕೊಡ್ರಿ ನೀವು, ಎದಕ್ಕೂ ನನಗೆ ಇಲ್ಲ ನಂಗಿಲ್ಲ, ಸ್ಪೆಷಲ್ ನಮಗೆ ಅದಕ್ಕೆ. ಎಲ್ಲರಿಗೂ ಮಾಡ್ತಾರ ಅವರು, ನಮಗೆ ಸ್ವಲ್ಪ ಸ್ಪೆಷಲ್ ಆಗಿ ಮಾಡ್ತಾರೆ. ಅದಕ್ಕೆ ನೀವು ಏನ್ರ ಇದ್ರ ಪಟ ಪಟ ಮಾಡ್ಕೊಂಬೇಡ್ರಿ, ಒಂದ್ ದಿವ್ಸ ಮೀಟಿಂಗ್ ಮಾಡಿ ಶುರು ಮಾಡ್ಕೊಡ್ತೀನಿ. ಯಾಕಂದ್ರೆ ನಿಮ್ದು ಗೋಟಾಳದೇ ಮಾಡ್ತಿದ್ರು. ನಾ ಬರೀ ಮಂತ್ರಿ ಎಲ್ಲ ಆಫೀಸರ್ಗೆ ಪರಿಚಯ ಮಾಡಿ ಕೊಟ್ಬಿಡವ, ಅವ್ರ ಮುಂದೆ ಗಾಡಿ ಹೊಡೆಯವ್ರ ಹಂಗ ಕಡ್ಯಾಕ್ ಮಾಡ್ಕೊಂಡ್ ಬರ್ತಿದ್ರು. ಯಾಕಂದ್ರೆ ಆ ರೀತಿ ಆ, ಸಚಿವರು ಮತ್ತು ಅಧಿಕಾರಿಗಳಿಂದ ಒಂದು ಹೊಂದಾಣಿಕೆ ಇದ್ರೆ ಒಂದು ದಿವಸ ಅಭಿವೃದ್ಧಿ ಆಗ್ತದೆ. ಆಮೇಲೆ ಈಗ ವಿದ್ಯುತ್ ಶಕ್ತಿನೂ ಕೂಡ ನಮ್ಮ ಸಚಿವರು ಕೆ ಜೆ ಜಾರ್ಜ್ ಅವರು, ಇಂಧನ ಸಚಿವರು, ನಮ್ಮ ಬಹಳ ಆತ್ಮೀಯ ಸ್ನೇಹಿತರು, ನಮ್ಗೆ ಯಾವುದಕ್ಕೂ ಇಲ್ಲ ನಂಗಿಲ್ಲ ಅವರು. ಈಗ ಏನ್ ಕೆಲಸ ಐತೆ ಅವ್ರು ಇದ್ದಾಗ ಮಾಡ್ಕೊಡ್ರಿ ನೀವು, ಎದಕ್ಕೂ ನನಗೆ ಇಲ್ಲ ನಂಗಿಲ್ಲ, ಸ್ಪೆಷಲ್ ನಮಗೆ ಅದಕ್ಕೆ. ಎಲ್ಲರಿಗೂ ಮಾಡ್ತಾರ ಅವರು, ನಮಗೆ ಸ್ವಲ್ಪ ಸ್ಪೆಷಲ್ ಆಗಿ ಮಾಡ್ತಾರೆ. ಅದಕ್ಕೆ ನೀವು ಏನ್ರ ಇದ್ರ ಪಟ ಪಟ ಮಾಡ್ಕೊಂಬೇಡ್ರಿ, ಒಂದ್ ದಿವ್ಸ ಮೀಟಿಂಗ್ ಮಾಡಿ ಶುರು ಮಾಡ್ಕೊಡ್ತೀನಿ. ಯಾಕಂದ್ರೆ ನಿಮ್ದು ಗೋಟಾಳದೇ ಮಾಡ್ತಿದ್ರು. ನಾ ಬರೀ ಮಂತ್ರಿ ಎಲ್ಲ ಆಫೀಸರ್ಗೆ ಪರಿಚಯ ಮಾಡಿ ಕೊಟ್ಬಿಡವ, ಅವ್ರ ಮುಂದೆ ಗಾಡಿ ಹೊಡೆಯವ್ರ ಹಂಗ ಕಡ್ಯಾಕ್ ಮಾಡ್ಕೊಂಡ್ ಬರ್ತಿದ್ರು. ಯಾಕಂದ್ರೆ ಆ ರೀತಿ ಆ, ಸಚಿವರು ಮತ್ತು ಅಧಿಕಾರಿಗಳಿಂದ ಒಂದು ಹೊಂದಾಣಿಕೆ ಇದ್ರೆ ಒಂದು ದಿವಸ ಅಭಿವೃದ್ಧಿ ಆಗ್ತದೆ.